ಟೋಟಲ್ ಅಮೌಂಟ್ ಎಷ್ಟಾಯ್ತು? 1,90,000 ರೂಪಾಯಿ ಇದು ಮಿಷಿನ್ ರೇಟ್ ಐತಿ. ಆದ್ರೆ ನೀವು ಡಿಸ್ಕೌಂಟ್ ಅದು ಬರ್ತನ ಬಿಜಾಪುರ, ಬೆಳಗಾವಿ ಅತ್ ಬಂದ್ ನಿಮಗೆಲ್ಲ ವಿಡಿಯೋ ಮಾಡಿ ಕೊಡ್ತೀನಿ. ಸ್ವಲ್ಪ ಕಾಲದ ಹೋಗಲ್ನಾಗ ಒಂದ್ ಸ್ವಲ್ಪ ಸೇಫ್ಟಿದಿಂದ ನೋಡಿ. ಈ ಟೈರ್ ಸೈಜ್ ಎಷ್ಟೈತಿ ನೋಡ್ರಿ, ಕಮೆಂಟ್. ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಮ್ಯಾಗ ಬರತ್ ನಮ್ಮ. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತ ಮೊನ್ನೆ ಒಂದ ಮಿಷನ್ ತಗೋಲಾಕ್ ಹೋಗಿದ್ದೀವಿ ನಾವ. ಅದ ಮಿಷನ್ ಇವತ್ತ ತಂದೆವು, ಮನಿಗೆ ಡೆಲಿವರಿ ಮಾಡ್ಕೊಂಡ ತೊಗೊಂಡ್ ಬಂದೆವು. ಈ ಮಿಷನ್ ನಮಗೆ ಫೈನಲ್ ಎಷ್ಟಾಯ್ತು, ಏನಾಯ್ತು, ಮಿಷನ್ದ ಫ್ಯೂಚರ್ ಏನೇನು ಅದಾವು, ಇನ್ನ ನಾವು ಏನು ಸ್ಟಾರ್ಟ್ ಮಾಡಿಲ್ಲ, ತಂದ ಒಂದಿನ ಆಯಿತು. ಅದು ನಿಮಗೆಲ್ಲ ಮತ್ತೆ ಚಲೋ ತಮಗೆ ಇಂಟರ್ವ್ಯೂ ಮಾಡೋ ಸಲಮಿಂದ, ರಿವೈವ್ ಮಾಡೋ ಸಲಮಿಂದ ನಾ ಇವತ್ತು ನಿಮಗೋಸ್ಕರ ಇಲ್ಲಿ ಹಿಂದೆ ಮಿಷನ್ ಕಾಣಿಸತ್ತೆ ನೋಡ್ರಿ. ಈ ಮಿಷನ್ದ ವಿಡಿಯೋ ಮಾಡೋ ಸಲಮಿಂದ ನಿಮಗೋಸ್ಕರ ಬಂದಿನಿ. ನೀವೆಲ್ಲರೂ ಹೇಳಿರಿ, ರೇಟ್ ಬೀಟ ಸರಿಯಾಗಿ ಹೇಳ್ರಿ ಅಂತ ಹೇಳಿನಿ. ನಾ ಸರಿಯಾಗಿ ಹೇಳಿನಿ ಖರೆ. ಎಲ್ಲರೂ ಏನು ಮಾಡ್ರಿ, ಸ್ಟಾರ್ಟಿಂಗ್ ಅಟ್ ವಿಡಿಯೋ ನೋಡ್ರಿ, ಎಂಡ್ ತಕ ಯಾರು ನೋಡಿಲ್ಲ. ಎಂಡ್ ತಕ ವಿಡಿಯೋ ನೋಡ್ರೆ ನಿಮ್ಗೆ ಎಲ್ಲ ಗೊತ್ತಾಗ್ತೈತಿ. ಎಂಡ್ ಪೂರ್ತಿ ವಿಡಿಯೋ ತಕ ನೋಡ್ರಿ, ಅಲ್ಲೆಲ್ಲ ರೇಟ್ ಬೀಟ್ ಎಲ್ಲ ಇರ್ತೈತಿ. ನೀವು ಸ್ಟಾರ್ಟಿಂಗ್ ನೋಡ್ರ, ಸ್ಟಾರ್ಟಿಂಗ್ ನೋಡ್ತೀರಿ, ಅಲ್ಲಿ ಏನೂ ಇರಂಗಿಲ್ಲ. ಎಂಡ್ ಪೂರ್ತಿ ವಿಡಿಯೋ ನೋಡುದ್ ಬರ್ರಿ, ಎಲ್ಲ ನಿಮಗೆ ಫುಲ್ ಕ್ಲಾರಿಟಿ ಸಿಗ್ತೈತಿ. ನಾ ನಿಮಗೇನು ಸುಳ್ಳ ಪಿಳ್ಳ ಏನು ಹೇಳಂಗಿಲ್ಲ. ಪೂರ್ತಿ ವಿಡಿಯೋ ನೋಡುದ್ ಬರ್ರಿ, ಅವಾಗ ನಿಮಗೆಲ್ಲ ಖರೆ ತಿಳಿತೈತಿ. ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಫೈನಲಿ ಫ್ರೆಂಡ್ಸ್, ಮಿಷನ್ ಬಂದದ್ ನೋಡ್ರಿ. ನಾವು ಮಹಾರಾಷ್ಟ್ರ ಅಂತಂದೆವು ನೋಡ್ರಿ. ಮಿಷನ್ ಹಿಂಗೆಲ್ಲ ಫಂಕ್ಷನ್ ಐತಿ. ಇಷ್ಟೆಲ್ಲ ಮಸ್ತ್ ಫುಲ್ ಕ್ಲಾರಿಟಿ ಫುಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಹಿಡಿದ ಹೋತದ ನೋಡ್ರಿ. ಇಲ್ಲಿ ನೋಡ್ರಿ, ಫುಲ್ ಹೆವಿ, ಫುಲ್ ಹೆವಿ ಬೇರಿಂಗ. ಇಲ್ಲಿ ನೋಡ್ರಿ, ಬೆಲ್ಟ, ಜಾಳ್ಗಿ ಅಂತ ನಮಗ ಸ್ಟೂಲ ಗಾಡಿ ಎಲ್ರಿ ಮಿಷನ್ ನಿಂದಿರ್ಸ್ಲಾಕ ಎಷ್ಟು ಎಷ್ಟು ಇದು ಕೊಟ್ಟಾರ ಅಂದ್ರ, ಇದು ಒಂದು ಕೊಟ್ಟಾರು, ಈಚೆ ಒಂದು ಕೊಟ್ಟಾರು, ಹಿಂದಿನ ಸೈಡ್ ಎರಡು ಕೊಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂದಿನ ಸೈಡ್ ಎರಡು ಕೊಟ್ಟಾರು. ಅಂದ್ರೆ ಫುಲ್ ಇದು ಇರ್ಬೇಕು ನಿಮಗೆ, ಏನು ಅಂಜಿಕದು ಏನಿಲ್ಲ. ಫುಲ್ ಒಂದು ನಾಲ್ಕು ಇದು ಕೊಟ್ಟಾರು. ಅಟ್ರ ಮ್ಯಾಗ ನೀವಂತ ಗಾಡಿ ಮಿಷನ್ ನಿಂದಿರ್ತೈತಿ ನೋಡ್ರಿ. ಇಲ್ಲಿ ಸ್ಟಾರ್ಟ್ ಆಗಿ ಹಿಂಗೆಲ್ಲ ನೋಡ್ರಿ ಫ್ಯೂಚರ್. ಇಲ್ಲಿ ಮ್ಯಾಗ ಬೆಲ್ಟ್ ಐತಿ. ಇಲ್ಲಿ ನೋಡ್ರಿ, ಇದೆಲ್ಲ ಹಿಂಗೈತಿ. ಉದ್ದಿನ ಮಿಷನ ನಮ್ಮ ಸೈಡ್ ಇದೈತಿ, ನಿಮ್ಮ ಸೈಡ್ದ ಹೆಂಗೆ ಏನೇನದಾವು ನಾ ಏನು ಜಾಸ್ತಿ ಏನು ನೋಡಿಲ್ಲ ಆ ಸೈಡ. ನಮ್ಮ ಸೈಡ ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಮ್ಯಾಗ ಬರತ್ತೆ ನಮ್ಮೂರ. ಅದಕ್ಕೆ ಇಲ್ಲಿಂದ ವಿಡಿಯೋ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇದೇನ ಎಲ್ಲ ಗೊತ್ತಿರ್ತೈತಿ. ಟ್ರ್ಯಾಕ್ಟರ್ದ ಡ್ರೈವರ್ಗಳು ಯಾರ್ಯಾರು ಇರ್ತೀರಿ ನೋಡ್ರಿ, ಎಲ್ಲ ಗೊತ್ತಿರ್ತೈತಿ ಅವ್ರಿಗೆ. ಏನು ಭಾಳ ಏನು ಹೇಳಕ್ಕೆ ಹತ್ತಂಗಿಲ್ಲ. ಯಾಕಂದ್ರೆ ನಾನು ನಿಮ್ಗೆ ಸುಮ್ಮ ಎಲ್ಲ ತೋರ್ಸೋ ವಿಡಿಯೋ ಮಿಷನ್ ತೋರ್ಸೋ ಸಲಮಿಂದ ನಾವು ಬನ್ಸಲ್ ತಂದೆವು ಮಿಷನ. ಅದ ಮಿಷನ್ ತೋರ್ಸೋ ಒಂದು ವಿಡಿಯೋ ಮಾಡಿ ತೋರ್ಸ್ಲತ್ತೀನಿ ನಿಮ್ಗೆ. ಹಿಂಗೆ ಹಿಂಗೆ ಮಿಷನ್ ಐತಿ, ಇದು ರೇಟ್ ಫೈನಲ್ ಎಷ್ಟಾಯ್ತು ಅಂತ, ಇದು ಎಷ್ಟು ಟ್ರ್ಯಾಕ್ಟರ್ HP ಹಿಡ್ದೆಲ್ಲ ನಡೀತೈತಿ ಅಂತ ಹೇಳತ್ತೇನೆ ನೋಡ್ರಿ. ನೋಡ್ರಿ, ಹಿಂಗೆಲ್ಲ ಮಿಷನ್ ಐತಿ.
ಇದು ನೋಡ್ರಿ, ಜಾಯಿಂಟ್ ಅದಾವು. ಇದು ಇದ ನೋಡ್ರಿ, ಹಿಂಗೆಲ್ಲ ಫುಲ್ ಫ್ಯೂಚರ್ ಐತಿ. ಇದು ನೋಡ್ರಿ, ಹಿಂಗೆ ಮ್ಯಾಗ ಮಾಡೋದು, ಮ್ಯಾಗ ಮಾಡ್ರಿ ಸ್ಟಾಪ ಇದ ಎಲ್ಲ ಗೊತ್ತಿರ್ತೈತಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಆದಷ್ಟ ಎಲ್ಲ ಗೊತ್ತಿರುತ್ತೆ ಆದಷ್ಟ. ಇದು ನೋಡ್ರಿ, ಹಿಂಗೆಲ್ಲ ಫುಲ್ ಫ್ಯೂಚರ್ ಅದಾವು. ಈಗ ಟೂಲ್ ಬಾಕ್ಸ್ ಕೊಟ್ಟಾರ ನಮಗೆ. ಟೂಲ್ ಬಾಕ್ಸ್ ಇದ ಎಲ್ಲ ಮೊನ್ನೆ ಹಿಂದಿನ ವಿಡಿಯೋದಾಗ ಎಲ್ಲ ರಿವ್ಯೂ ಮಾಡಿ. ಇನ್ನು ಇದ್ರ ಮ್ಯಾಗ ಹೆಚ್ಚು ಜಾಸ್ತಿ ಅಂದ್ರೆ ಉದ್ದಿನ್ ರಾಶಿ ಮಿಷನ್ ಮ್ಯಾಗ ವಿಡಿಯೋಗಳು ಬರ್ತಿರ್ತಾವು. ನಿಮ್ಗೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡ್ರಿ. ಇದು ನೋಡ್ರಿ, ಏರ್ಲಾಕ ಇಷ್ಟು ಕೆಪಾಸಿಟಿ ಕೊಟ್ಟಾರು. ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಇಲ್ಲಿ ಏನ್ರಿ, ಇಲ್ಲಿ ನಾ ಮಿಷನ್ ಮ್ಯಾಗ ಏರ್ನೀಗ, ಮಿಷನ್ ಮ್ಯಾಗ ಏರ್ನಿ. ಇಲ್ಲಿ ಏನ್ರಿ ಮಾಡ್ರಿ ಸಿಕ್ಕ್ರೆ ಇಲ್ಲೆಲ್ಲ ಕಾಣಿಸ್ತ ಮತ್ತು ಇದೈತಿ ಅಂತ. ಇದೇನೈತಿ ನೋಡ್ರಿ, ಇಲ್ಲಿ ಇಲ್ಲಿ ಇದ ನೋಡ್ರಿ, ಬ್ಲೇಡ್ ಅದ ನೋಡ್ರಿ ಇಲ್ಲಿ ಒಳಗ. ಅದನ್ನು ಮ್ಯಾಗ ಮಾಡಿಬಿಟ್ಟು ನಿಮ್ಗೆ ತೋರಿಸಲಿಂದ. ಇಲ್ಲಿ ನೋಡ್ರಿ, ಹಿಂಗೆಲ್ಲ ಮ್ಯಾಗ ಈ ರೀತಿ ಸಿಸ್ಟಮ್ ಐತಿ ಮಿಷನ್ದ. ಅಂದ್ರೆ ಏನ್ರಿ ಉಚ್ಚುದು ಮಾಡೋದು ಜೋಡ್ಸೋದ್ರ ನೀವು ಅಂತ ಕೂತ್ ಕಿಶಿಂದ ಎಲ್ಲ ಉಚ್ಚಿ ನೋಡ್ಕೋಬೋದು ನೀವು. ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗೆಲ್ಲ ಸಿಸ್ಟಮ್ ಐತಿ. ಸೇಫ್ಟಿ ಗಾರ್ಡ್ಸ್ಗಳು ಕೊಟ್ಟಾರ್ರಿ ಫುಲ್ ಮಸ್ತ್. ಸೇಫ್ಟಿ ಗಾರ್ಡ್ ನೋಡ್ರಿ ಎಷ್ಟು ಚಲೋ ಐತಿ. ಸೇಫ್ಟಿ ಗಾರ್ಡ್ ಮಸ್ತ್ ಐತಿ ಈ ಕಂಪ್ನಿದೊಳಗ. ನೀವು ಬೇಕಾದ್ರೆ ಇಲ್ಲಿ ಸಿಕಟ್ಟ ಇಲ್ಲಿ ಸಿಕಟ್ಟ ಬೀಚ್ ನೋಡ್ಬೋದು. ಇಲ್ಲಿ ಏನೇನೈತಿ ನಿಮಗೆಲ್ಲ ಆದಷ್ಟೆಲ್ಲ ಗೊತ್ತೇ ಇರ್ತೈತಿ. ಈ ಟೂಲ್ ಬಾಕ್ಸ್ ನೋಡ್ರಿ, ಟೂಲ್ ಬಾಕ್ಸ್ ಫುಲ್ ಹೆವಿ ಐತಿ ನೋಡ್ರಿ. ಮಿಷನ್ ಹಿಂಗೆಲ್ಲ ಐತಿ ನೋಡ್ರಿ. ಈ ಸೈಡ್ ಹಿಂಗೈತಿ. ಇಲ್ಲಿ ನೋಡ್ರಿ, ಈ ಸೈಡ್ ಹಿಂಗೈತಿ ನೋಡ್ರಿ. ಮಿಷನ್ ಹೆಂಗೆ ಏನೇನೈತಿ. ಈ ವಿಡಿಯೋ ನಿಮಗೆ ಮತ್ತೆ ಈ ಮಿಷನ್ ಒಳಗೆ ಮತ್ತೆ ಏನ್ರಿ ಇದ್ರ ರಿಲೇಟೆಡ್ ಏನ್ರಿ ಇತ್ತಲ್ಲ ಕೇಳ್ತ ಬರ್ರಿ. ನಾನು ನಿಮ್ಗೆ ಲಾಸ್ಟಿಗೆ ಫೈನಲ್ ರೇಟ್ ಹೇಳ್ತೀನಿ. ಇದ್ರ ಮಿಷನ್ದು ರೇಟ್ ಎಷ್ಟಾಯ್ತು ಏನಾಯ್ತು ಅಂತೆಲ್ಲ ನಿಮ್ಗೆ ಹೇಳ್ತೀನಿ ಫೈನಲ. ಇಲ್ಲಿ ನೋಡ್ರಿ, ಮಿಷನ್ ಫುಲ್ ಮಸ್ತ್ ಐತಿ. ಫುಲ್ ಕೇಸರಿ ಕಲರ್ ಒಳಗೆ ಫುಲ್ ಎದ್ದು ಕಾಣಿಸ್ತೈತಿ ಮಿಷನ. ಎಲ್ಲಿ ನೋಡ್ತೀರ ಅಲ್ಲಿ ಮಸ್ತ್ ಸೇಫ್ಟಿ ಗಾರ್ಡ ಅವ ಇವ ಫುಲ್ ಮಸ್ತ್ ಫ್ಯೂಚರ್ ಕೊಟ್ಟಾರ ಇದಕ್ಕ. ಇಲ್ಲಿ ನೋಡ್ರಿ, ಫುಲ್ ಸಾಕಳಿ ಸಕರ್ ಎಷ್ಟು ಹೆವಿ ಐತಿ ನೋಡ್ರಿ ಅದ. ಹಿಂಗೆಲ್ಲ ಸಿಸ್ಟಮ್ ಐತಿ ನೋಡ್ರಿ. ಇಲ್ಲಿ ಸಕಟ್ಟ ಲೋ ಹೈದ ಅಡ್ಜಸ್ಟ್ಮೆಂಟ್ ಕೊಟ್ಟಾರ ಇದಕ್ಕ. ನೋಡ್ರಿ, ಇಲ್ಲೊಂದು ಬಾಕ್ಸ್ ಕೊಟ್ಟಾರ ನೋಡ್ರಿ ಇದ. ಇಲ್ಲಿ ಬಾಕ್ಸ್ ಐತಿ ನೋಡ್ರಿ. ಇಲ್ಲೊಂದು ಇದು ಕೊಟ್ಟಾರ ನೋಡ್ರಿ ಇದ. ಕೆಳಗಡೆ ತೋರಿಸ್ತೀನಿ ಬರ್ರಿ ನಿಮಗೆ. ಮತ್ತು ಏರ್ಲಾಕ್ ಇಳ್ಲಾಕ ಮಾತ್ರ ಫುಲ್ ಮಸ್ತ್ ಫೆಸಿಲಿಟಿ ಐತಿ ಇದಕ್ಕ.
ಏರ್ ಲಾಕ್ ಗೀರ್ ಲಾಕ್ ಫುಲ್ ಅಗದಿ ಮಸ್ತ್ ಫೆಸಿಲಿಟಿ ಐತಿ ಇದಕ್ಕೆ. ಯಾಕಂದ್ರೆ ಫುಲ್ ಏರ್ ಲಾಕ್ ಮಾಡ್ಲಾಕ ಯಾರಿಗಿ ಪ್ರಾಬ್ಲಮ್, ಡ್ರೈವರ್ಗಳಿಗೆ ಯಾರಿಗಿ ಪ್ರಾಬ್ಲಮ್ ಆಗ್ಬಾರ್ದು ಹೇಳಿ ಬರಕನ ಮಸ್ತ್ ಐತಿ. ಇಲ್ಲೇನ ಇಲ್ಲಿ ಏರೋದ್ನಾಗ ಅದು ಇಲ್ಲಿ ಒಂದು ಸ್ವಲ್ಪ ಕಾಲದು ಹೋಗಲ್ನಾಗ ಒಂದು ಸ್ವಲ್ಪ ಸೇಫ್ಟಿದಿಂದ ನೋಡಿ ಏರ್ಬೇಕಾತಿ. ಯಾಕಂದ್ರೆ ಇಲ್ಲಿ ಸೇಫ್ಟಿ ಗಾರ್ಡ್ ಅದು ಏನಿಲ್ಲ. ಇಲ್ಲಿ ಒಂದು ಸ್ವಲ್ಪ ನೋಡಿ ಚಲೋ ತಮಗೆ ಇಲ್ಲಿ ನೋಡ್ರಿ ಕೊಟ್ಟಾರ ಬೇಕಾರೆ ಅವ್ರ ಚಲೋ ತಮಗೆ ಏರ್ ನೋಡ್ಬೇಕಾತಿ. ಅಂತ ಗೇರ್ ಬಾಕ್ಸ್ ಏನದಾವು ಫುಲ್ ಹೆವಿ ಗೇರ್ ಬಾಕ್ಸ್ ಅದಾವು. Gear box full heavy gear box ಐತಿ ನೋಡ್ರಿ. ಟೈರ್ ಸೈಜ ಹಂಗೆ ಯಾರು ಎಲ್ಲ ಟ್ರ್ಯಾಕ್ಟರ್ ಡ್ರೈವರ್ ಒಂದು ಕಮೆಂಟ್ ಮಾಡಿರಿ, ಈ ಟ್ರ್ಯಾಕ್ಟರ್ ಟೈರ್ ಸೈಜ್ ಎಷ್ಟು ಐತಿ ಅಂತೇಳಿ ಕಮೆಂಟ್ ಮಾಡಿರಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿರಿ, ನೋಡೋಣ ಯಾರ್ಯಾರಿಗೆ ಗೊತ್ತಾಗ್ತತಿ ಈ ಟ್ರ್ಯಾಕ್ಟರ್ ಟೈರ್ ಸೈಜ, ಇದು ಮಿಷನ್ ಸೈಜ. ಈ ಟೈರ್ ಸೈಜ್ ಎಷ್ಟು ಐತಿ ನೋಡ್ರಿ, ಕಮೆಂಟ್ ಮಾಡಿರಿ ಎಲ್ಲ ಡ್ರೈವರ್ಗಳ. ನೋಡ್ರಿ ಫುಲ್ ಎಕ್ಸೆಲ್ನು ಫುಲ್ ಹೆವಿ ಐತಿ ಕೊಟ್ಟರು ನೋಡ್ರಿ. ಬೆಲ್ಟ್ ಸಿಸ್ಟಮ್ ಈ ರೀತಿ ಐತಿ ನೋಡ್ರಿ ಮಿಷನ. ನಾವು ಯಾವ ಟ್ರ್ಯಾಕ್ಟರ್ ಮ್ಯಾಗ ನಡ್ಸೋದ್ರಿಂದ 744 XM Swaraj ಈ ಟ್ರ್ಯಾಕ್ಟರ್ ಮ್ಯಾಗ ನಡ್ಸೋರ್ದೇವು ನಾವು ಮಿಷನ. ಇದೇ ಇದು ಹಂಗೆ ಇದು ಎಷ್ಟು HP ಬರ್ತೈತೆ ಹೇಳಿ ಕಮೆಂಟ್ ಮಾಡಿರಿ. ಈ ಟ್ರ್ಯಾಕ್ಟರ್ ಮ್ಯಾಗ ನಡ್ಸೋರ್ದೇವು ನಾವು. ಫುಲ್ ಅಗದಿ ಸ್ಮೂತ್ ನಡೀತಿ, ಫುಲ್ ಅನಾಹುತ ನಡೀತಿ ಮಿಷನ. ಒಟ್ಟು ಎಲ್ಲ ರೀತಿ ರಾಶಿ ಮಾಡ್ಬೇಕನ್ನೋ ಪ್ಲ್ಯಾನ್ ಐತಿ. ಹಿಂಗೆಲ್ಲ ನೋಡ್ರಿ, ಹಿಂಗೆಲ್ಲ ಫುಲ್ ಫೆಸಿಲಿಟಿ ಐತಿ ಇದಕ್ಕೆ ನೋಡ್ರಿ. ಇನ್ನು ಫೈನಲಿ ನಿಮ್ಗೆ ರೇಟ್ ಹೇಳ್ಬೇಕಾಗ್ತತಿ. ಯಾಕಂದ್ರೆ ರೇಟ್ ಮನೆ ಸಲ ಯಾರು ಸರಿಯಾಗಿ ದಂಡದಕ್ಕೆ ಪೂರ್ತಿ ವಿಡಿಯೋನ ನೋಡಿಲ್ಲ, ಸುಮ್ಮನೆ ಕಮೆಂಟ್ದಾಗ ಹಂಗಾಯ್ತು ಹಿಂಗಾಯ್ತು ಎಲ್ಲತ್ತಿದ್ರಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗತ್ತಿ. ಇನ್ನೊಮ್ಮೆ ಹೇಳೋದನ್ನ ಪೂರ್ತಿ ವಿಡಿಯೋ ನೋಡುತ್ತ ಬರ್ರಿ, ಎಲ್ಲ ನಿಮ್ಗೆ ಫುಲ್ ಕ್ಲಾರಿಟಿದಿಂದ ಎಲ್ಲ ವಿಡಿಯೋ ಗೊತ್ತಾಗ್ತತಿ. ಇದರದ ಫೈನಲಿ ನಿಮ್ಗೆ ಇದ್ರ ರೇಟ್ ಹೇಳೋನು ಬರ್ರಿ. ರೇಟ್ ಇದ್ರದ್ದು ಎಷ್ಟಾಯ್ತು ಏನಾಯಿತು ಅಂತ ಎಲ್ಲ ನಿಮ್ಗೆ ಫೈನಲ್ ರೇಟ್ ಇದರ ರೇಟ್ ಎಷ್ಟಾಯ್ತು ಅಂತ ಹೇಳ್ಬಿಡ್ತೀನಿ ಬರ್ರಿ ನಿಮ್ಗೆ. ಸೊ ಫೈನಲಿ ಫ್ರೆಂಡ್ಸ್, ಮಿಷನ್ದ ಟೋಟಲ್ ಅಮೌಂಟ್ ಎಷ್ಟಾಯ್ತು ಏನಾಯ್ತು ಅಂತ ಹೇಳ್ತೀನಿ ಬರ್ರಿ. ಫೈನಲ್ ನಾವು ತಗೊಳಕ್ ಹೋಗಿದ್ದೆವು. ಫೈನಲ್ ರೇಟ್ ಇದಿರದ 4,90,000, 5 ಲಕ್ಷ ರೂಪಾಯಿಗೆ 10,000 ಕಮ್ಮಿ, 4,90,000 ರೂಪಾಯಿ ಇದ್ರ ಮಿಷನ್ದ ರೇಟ್ ಐತಿ. ಅಲ್ಲಿ ಹೋಗಿ ನೀವು ಶಾಪಿಗೆ ಹೋಗಿ ಇದು ಮಾಡ್ರಿ, ಹೆಚ್ಚು ಡಿಸ್ಕೌಂಟ್ ಪಿಸ್ಕೌಂಟ್ ಇದ್ರಕ್ಕೆ ಡಿಸ್ಕೌಂಟ್ ಅದು ಮಾಡಿ ಕೊಡ್ತಾರೆ. ಅಲ್ಲಿ ಹೋಗಿ ಮಾತಾಡ್ರಿ, ಡಿಸ್ಕೌಂಟ್ ಅದು ಎಲ್ಲ ನಿಮಗೆ ಮಾಡಿ ಕೊಡ್ತಾರು. ನಾ ಡೈರೆಕ್ಟ್ ಟೋಟಲ್ ಅಮೌಂಟ್ ಹೇಳತ್ತೀನಿ, 4,90,000 ಅಂತ ಹೇಳತ್ತೀನಿ. ಅಲ್ಲಿ ಹೋದ್ರೆ ನೀವು ಡಿಸ್ಕೌಂಟ್ ಅದು ಪಿಸ್ಕೌಂಟ್ ಅದು ಮಾಡಿ ಕೊಡ್ತಾರೋ. ಅಲ್ಲಿ ಹೋಗಿ ಎಲ್ಲ ನೀವು ತೊಗೋಬಹುದು. ನಮ್ಮ ಸೈಡ ಈ ರೇಟ್ ಐತಿ ನೋಡ್ರಿ ಈ ಮಿಷನ್ದ. ಈ ಮಿಷನ್ 45 HP ಹಿಡಿದು ಎಲ್ಲ ಮುಂದಿನ ಟ್ರ್ಯಾಕ್ಟರ್ ಎಲ್ಲ ಟ್ರ್ಯಾಕ್ಟರ್ ನಡೀತಿದ. ನಮ್ಮ ಸೈಡ್ದ ರೇಟ್ ಹೇಳಿ ನಿಮ್ಗೆ 4,90,000 ರೂಪಾಯಿ. ಅಲ್ಲಿ ಶಾಪ್ ಕೊಟ್ಟು ಹೋದ್ರೆ ಮತ್ತೆ ಡಿಸ್ಕೌಂಟ್ ಪಿಸ್ಕೌಂಟ್ ಆದ್ರೆ ನಿಮ್ಗೆ ಗೊತ್ತೇ ಇರ್ತೈತಿ. ಅದೇ ನಾ ಏನು ಹೇಳಕತ್ತಂಗಿಲ್ಲ, ಡಿಸ್ಕೌಂಟ್ ಪಿಸ್ಕೌಂಟ್ ಅದೆಲ್ಲ ಮಾಡಿ ಕೊಡ್ತಾರು. ಬರ್ರಿ ಮತ್ತೇನ ಇದೆಲ್ಲ ನಿಮ್ಗೆ ರಿವೈವ್ ಮಾಡಿಕೊಟ್ಟಿನಿ.
ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರ ಫುಲ್ ಅನಾಹುತ, ಫುಲ್ ತಿಂಡಿ, ಫುಲ್ ಅನಾಹುತ ಅಂತ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕದಾಗ ಫುಲ್ ಅನಾಹುತ. ಇಂಟರ್ವ್ಯೂ, ರಿವೈವ್ ಯಾನೇ ಇದ್ರ ಮಿಷನ್, ಗ್ಯಾರೇಜ, ಟ್ರ್ಯಾಕ್ಟರ್, ಸೌಂಡ್ ಸಿಸ್ಟಮ್ ಅಂಗಡಿ ಎಲ್ಲ ಇದ್ರ ನನಗೆ ಹೇಳೋದ್ ಬರ್ರಿ. ನಾ ಬಂದ ನಿಮಗೆ ರಿವೈವ್ ಮಾಡಿ ಕೊಡ್ತೀನಿ, ನಾನು ರಿವೈವ್ ಮಾಡಿ ಕೊಡ್ತೀನಿ, ನಿಮ್ಮ ಅಂಗಡಿ ಫುಲ್ ವೈರಲ್ ಮಾಡಿ ಕೊಡ್ತೀನಿ. ಹಂಗ ನಾ ಡಿಸ್ಕ್ರಿಪ್ಷನ್ದಾಗ ನಮ್ಮ ನಂಬರ್ ಕೊಟ್ಟಿರ್ತೇನೆ, ಯಾರು ಬೇಕಾದಾರ ನಂಬರ್ ಹಚ್ಚಿ ಕಾಲ್ ಹಚ್ಚಿ ಕೇಳ್ಬೋದು. ಎಲ್ಲಿ ಬೇಕಾದಲ್ಲಿ ಬರ್ತಾನ, ಬಿಜಾಪುರ, ಬೆಳಗಾವಿ, ಅಥಣಿ, ಎಲ್ಲಿ ಗೋಕಾಕ್, ಎಲ್ಲಿ ಬೇಕಾದಲ್ಲಿ ಬರ್ತಾನು. ನೀವು ಬರೋ ಚಾರ್ಜ್ ಅಟ್ ಕೊಡ್ರಿ, ನಾ ಬಂದು ನಿಮಗೆಲ್ಲ ವಿಡಿಯೋ ಮಾಡಿ ಕೊಡ್ತೇನೆ. ಯೂಟ್ಯೂಬ್ದಾಗ ಸಕಟ್ ಹಾಕ್ತೇನೆ, ಫುಲ್ ಅನಾಹುತ ಫುಲ್ ವೈರಲ್ ಮಾಡಿಬಿಡ್ತೇನೆ ನಿಮಗೆ. ಫುಲ್ ಅನಾಹುತ ಉತ್ತರ ಕರ್ನಾಟಕದಾಗ ಏನ ಹಿಂಗೆ ಯಾರು ನಿಮ್ಮ ಅಂಗಡಿ ವೈರಲ್ ಆಗಂಗ ಹಂಗ ನಾ ನಿಮ್ಮ ಅಂಗಡಿ, ಟ್ರ್ಯಾಕ್ಟರ್, ಗ್ಯಾರೇಜ ಎಲ್ಲ ವೈರಲ್ ಮಾಡಿಬಿಡ್ತೇನೆ. ಹಿಂಗೆ ಇಂಟರ್ವ್ಯೂ ಎಲ್ಲ ಮಾಡಿಕೊಡ್ತೇನೆ ನಿಮಗೆ. ಯಾರೇ ನಿಮಗೆ ಇಂಟರ್ವ್ಯೂ ಇಂಟರ್ವ್ಯೂ ಮಾಡುದಿಲ್ಲ ನನಗೆ ಹೇಳ್ರಿ, ನನ್ನ ನಂಬರ್ಗೆ ಕಾಲ್ ಮಾಡ್ರಿ. ಎನಿ ಟೈಮ್ ನಾನು ನಿಮಗೆ ಇಂಟರ್ವ್ಯೂ ಮಾಡಿ ಕೊಡ್ತೇನೆ. ಹಂಗ ಈ ವಿಡಿಯೋ ಹೆಂಗೈತೆ ಅಂದ್ರೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಕ್ಕಿದ್ರೆ ಮತ್ತೆ ಮುಂದಿನ ವಿಡಿಯೋದಾಗ.